ಇವತ್ತು ಬಂದಿರುವಂಥ ಉದ್ದೇಶ, ನಮ್ಮ ಬನಶಂಕರಿಯ ಹಿಂಭಾಗದ ಪ್ರಗತಿಪುರ ಏನಿದೆ ಅಲ್ಲಿ ಸುಕುಮಾರ್ ಮನೆಗೆ ನಾವು ಬಂದಿದ್ದೀವಿ. ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದೆ ಮಾರ್ಚಲ್ಲಿ ಏನಿಲ್ಲ, ಕೆಲವರು ಮುಸಲ್ಮಾನರು ನಲವತ್ತು ಜನರ ತಂಡ ಇವ್ರ ಮನೆಯಲ್ಲಿ ಮನೆ ಮೇಲೆ ದಾಳಿ ಮಾಡಿತ್ತು. ಅದರಿಂದ ಸ್ವಲ್ಪ ನೊಂದಿರ್ತಕ್ಕಂಥ ಕುಟುಂಬ. ಇವರ ಜೊತೆಗೆ ಹಿಂದೂ ಸಮಾಜ ನಿಲ್ಲಬೇಕು, ಇದು ನಮ್ಮ ಕರ್ತವ್ಯ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಬಂದಿದ್ದೀವಿ. ಇವತ್ತಿನ ವಿಶೇಷ ಗೌರಿ ಹಬ್ಬ, ಇದು ಹೆಣ್ಣು ಮಕ್ಕಳ ಮತ್ತು ತಾಯಂದಿರ ಪ್ರಧಾನವಾದಂಥ ಹಬ್ಬ. ಹಾಗಾಗಿ ನಮ್ಮ ಮಹಿಳಾ ಕಾರ್ಯಕರ್ತರು ಸೇರಿ ಇಲ್ಲಿನ ಹೆಣ್ಣು ಮಕ್ಕಳಿಗೆ ಒಂದು ಬಾಗಿನ ಕೊಟ್ಟು, ಜೊತೆಗೆ ಸುಕುಮಾರ ಮಕ್ಕಳು ಒಬ್ಬರು ಫಸ್ಟ್ ಪಿ ಯು ಸಿ, ಇನ್ನೊಬ್ಬರು ಆರನೇ ಕ್ಲಾಸು, ಅವರ ವಿದ್ಯಾಭ್ಯಾಸಕ್ಕೆ ನಾವು ನೆರವಾಗಬೇಕಂಥೇಳಿ ಅವ್ರಿಗೊಂದು ವಿದ್ಯಾನಿಧಿಯನ್ನು ಕೂಡ ಕೊಟ್ಟು ಮುಂದಿನ ದಿನಗಳಲ್ಲೂ ಕೂಡ ಅವರ ಎಜುಕೇಷನ್ಗೆ ಜೊತೆಗೆ ನಿಲ್ಲಬೇಕು ಅಂತಕ್ಕಂಥದ್ದು ನಾವೊಂದು ಸಂಕಲ್ಪ ಮಾಡಿದ್ದೀವಿ. ಆ ದೃಷ್ಟಿಯಿಂದ ನಾವು ಬಂದಿದ್ದೀವಿ. ಇದು ಒಂದು ಇಲ್ಲಿಂದ ನಾವು ಮೆಸೇಜ್ ಏನು ಕೊಡೋದು ಅಂದರೆ, ಯಾವುದೇ ಭಾಗ ಆಗಲಿ, ಕರ್ನಾಟಕ ಆಗಲಿ ಇಡೀ ದೇಶದ ಯಾವುದೇ ಭಾಗ ಆದರೂ ಕೂಡ ಒಂದು ಹಿಂದೂ ಸಮಾಜಕ್ಕೆ ಸಮಸ್ಯೆ ಆದಾಗ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಹಿಂದೂಗಳು ಬಂದು ನಿಲ್ಲಬೇಕು, ಅವ್ರಿಗೆ ಶಕ್ತಿಯನ್ನು ತುಂಬಬೇಕು. ಇದು ನಮ್ಮ ಆದ್ಯ ಕರ್ತವ್ಯ ಆಗಬೇಕು. ಅದು ಇಲ್ಲಿಂದಲೇ ಪ್ರಾರಂಭ ಆಗಲಿ. ತಾಯಿ ಬನಶಂಕರಿಯ ಒಂದು ಕೃಪೆ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಮತ್ತು ಯಾರು ನೊಂದಿರ್ತಕ್ಕಂಥ ಕುಟುಂಬ ಅವ್ರ ಮೇಲೆ ಸದಾ ಇರಲಿ ಅಂಥೇಳಿ ನಾವು ಕೇಳ್ಕೊತೀವಿ.
ಮೇಡಮ್, ಅದೇ ಒಂದು ಐದು ತಿಂಗಳ ಮೊದಲೇ ನಿಮ್ಮ ಮನೇಲಿ ಒಂದು ಅಹಿತಕರ ಘಟನೆ ನಡೆದಿತ್ತು. ಇವಾಗ ಕೇಸ್ ಪರಿಸ್ಥಿತಿ ಹೇಗಿದೆ?
ಐದು ತಿಂಗಳ ಹಿಂದೆ ಮಾರ್ಚಲ್ಲಿ ಏನು ಘಟನೆ ನಡೀತು, ಅದಾದ ನಂತರ ಬೇಕಾದಷ್ಟು ಹೋರಾಟ. ಆ ಹೋರಾಟದಲ್ಲಿ ನಮ್ಮ ಜೊತೆಗೆ ಹಲವಾರು ಹಿಂದೂ ಸಂಘಟನೆ ಮತ್ತು ನಮ್ಮ ಹಿಂದೂ ಅಣ್ಣ ತಮ್ಮಂದಿರು ನಿಂತ್ಕೊಂಡ್ರು. ಅದಾದಮೇಲೆ ಪರವಾಗಿಲ್ಲ, ನಮಗೂ ಎಲ್ಲೋ ನ್ಯಾಯ ಸಿಗುತ್ತೇನೋ ಅನ್ನೋ ಒಂದು ನಂಬಿಕೆ ಮೂಡ್ತು. ಇವತ್ತಿಗೆ ಸದ್ಯಕ್ಕೆ ಸ್ಥಿತಿ ಏನಾಗಿದೆ ಅಂದರೆ, ಅವರೆಲ್ಲ ಬೇಲ್ ತೊಗೊಂಡಿದ್ದಾರೆ ಮತ್ತು ಕೋರ್ಟ್ನಲ್ಲಿ ಕೇಸು ನಡೀತಾ ಇದೆ. ಅಬ್ಜೆಕ್ಷನ್ ಹಾಕಿದ್ದಾರೆ ನಮ್ಮ ಸೈಡಿಂದ ಲಾಯರು ಮತ್ತು ಪುನೀತ್ ಕೆರೆಹಳ್ಳಿ ಅಣ್ಣ ಅವರು ಲಾಯರ್ನಿಟ್ಟು ಈ ಕೇಸ್ನ ಇದು ಮಾಡಿಸ್ತಾ ಇದ್ದಾರೆ. ಕಳೆದ ತಿಂಗಳು ಆಗಸ್ಟ್ನಲ್ಲಿ ಕೋರ್ಟ್ ಇತ್ತು. ನಾನು ಅಣ್ಣ ಎಲ್ಲ ಹೋಗಿದ್ವಿ. ಹೋಗಿ ನೋಡಿದ್ರೆ ಆಗ ನಮ್ಮದು ಕೇಸ್ದು ನಂಬರ್ ಕರೆದಾಗ ಒಳಗೆ ಹೋದ್ವಿ. ಅವ್ರಿಗೆ ಅವರಿಗೆಲ್ಲ ಬೇಲಾಗಿದೆ, ಯಾರೂ ಒಳಗಿಲ್ಲ ಅಂತ ನಮ್ಗೆ ಇದಿಷ್ಟೇ ಗೊತ್ತಿತ್ತು. ಆದರೆ ಅವ್ರು ಯಾರೂ ಇನ್ನೂ ಅಮೌಂಟು ಕಟ್ಟಿಲ್ಲ. ಅದು ಅದಲ್ಲದೆ ಅವ್ರ ಹತ್ರ ಆಧಾರ್ ಕಾರ್ಡ್ಗಳು ಇಲ್ಲ. ಯಾರೋ ಒಬ್ರ ಹತ್ರ ಇಲ್ಲ ಇಬ್ಬರ ಹತ್ರ ಇರ್ಬೋದು ಅಷ್ಟೇ. ಅವ್ರು ಒಟ್ಟು ಏಳು ಜನನ ಕೇಸ್ನಲ್ಲಿ ಹೆಸರು ಸೂಚಿಸಿದ್ದಾರೆ. ಆದರೆ ಅವ್ರ ಹತ್ರ ಆಧಾರ್ ಕಾರ್ಡ್ ಸಹ ಇಲ್ಲ ಮತ್ತು ಅಮೌಂಟ್ ಕಟ್ಟಲಿಲ್ಲ. ಇದಿಷ್ಟು ಗಲಾಟೆ ಆಗಿರೋದೇ ಹಿಂದೂ ಮುಸ್ಲಿಂ ಅಂತ. ಈ ಘಟನೆಗೆ ಅವ್ರಿಗೆ ಪರವಾಗಿ ನಿಂತಿರೋದೇ ಒಂದು ಹಿಂದೂ ಲಾಯರ್ ಬಂದು ನಿಂತಿದ್ದಾರೆ. ಅಲ್ಲಿಗೆ ಏನು ಏನು ಹೋಗಿ ಸೇರ್ತಾ ಇದೆ? ಒಂದು ಹಿಂದೂ ಕುಟುಂಬಕ್ಕೆ ಇಷ್ಟು ಅನ್ಯಾಯ ಆಗಿದೆ, ಬಂದು ನೀವು ಹಿಂದೂ ಲಾಯರೇ ಬಂದು ನಿಂತ್ಕೊಂಡು ವಾದ ಮಾಡ್ತೀರಿ ಅಂದರೆ ಅಲ್ಲಿಗೆ ಏನಿದ್ರ ಅರ್ಥ?
ಒಂದು ಮನಸಾಕ್ಷಿ ಅನ್ನೋದೇ ಇಲ್ವಾ? ಒಂದು ವೃತ್ತಿಗೆ ಒಂದು ಧರ್ಮ ಅನ್ನೋದೇ ಇಲ್ವಾ? ಈ ಅವ್ರು ಸುಮ್ಮನಿದ್ದು ಒಂದು ಫ್ಯಾಮ್ಲಿ ಮೇಲೆ ಇಷ್ಟು ದಾಳಿ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ನೀವು ಬಂದು ನಿಂತ್ಕೊಂಡು ಅವ್ರ ಪರ ವಾದ ಮಾಡ್ತೀರಿ ಅಂದರೆ ನಿಮಗೆಲ್ಲ ಒಂದು ಧರ್ಮ ಅನ್ನೋದು ನ್ಯಾಯ ಅನ್ನೋದು ಏನೂ ಇಲ್ವಾ? ಆ ಲಾಯರಿಗೆ ನಾನು ಇದು ಕೇಳಬೇಕು ಅಂತ ಅನ್ನಿಸ್ತು, ಆದರೆ ನಾವು ಕೇಳಲಿಕ್ಕೆ ಆಗೋದಿಲ್ಲಲ್ಲ, ಈ ಮೂಲಕ ಕೇಳ್ತಾ ಇದ್ದೀನಿ. ಎಲ್ಲೇ ಘಟನೆ ಆಗಲಿ, ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆದಾಗ ಹಿಂದೂ ಲಾಯರ್ಗಳೇ ಹೋಗಿ ಮುಸ್ಲಿಂ ಅವ್ರ ಪರ ನಿಂತ್ಕೊಂತೀರಿ ಅಂದರೆ ಅವಾಗ ಏನು ಬಂತು? ಮಾಡೋದು ಅವ್ರು ಮಾಡ್ಕೊಂಡು ಹೋಗ್ತಾ ಇರಲಿ, ಹಿಂದೂಗಳ ಮೇಲೆ ನೀವು ಮಾತ್ರ ದುಡ್ಡು ಕಾಸು ಸಂಪಾದನೆ ಮಾಡ್ಕೊಂಡು ಆರಾಮಾಗಿರ್ಬೇಕಂತನ. ಅದಷ್ಟೇ ಅಲ್ಲ, ಅವ್ರ ಹತ್ರ ಆಧಾರ್ ಕಾರ್ಡ್ ಇಲ್ಲ, ಅದೆಷ್ಟು ದೊಡ್ಡ ವಿಷಯ ವಿಷಯ. ಬಟ್ ಅದನ್ನು ಯಾರೂ ಅಲ್ಲಿ ಮಾತೇ ಆಡ್ತಾ ಇಲ್ಲ. ನಾವು ಅದ್ರ ಬಗ್ಗೆ ಏನಾದ್ರು ಮಾತಾಡಬೇಕು, ಧ್ವನಿ ಎತ್ತಬೇಕು ಅಂದರೆ ನಾವು ಏನು ಮಾಡಬೇಕು ಅಂತಲೂ ನಮಗೆ ಗೊತ್ತಾಗ್ತಾ ಇಲ್ಲ. ಪೊಲೀಸ್ನವ್ರ ಸಹಕಾರ ಯಾವ ಮಟ್ಟಕ್ಕಿದೆ ಅಂದರೆ, ನಮ್ಮ ಕೇಸ್ನ ಹ್ಯಾಂಡ್ಲ್ ಮಾಡಿದ್ದು ಬಂದ್ಬಿಟ್ಟು ಸಾರ್ಥಿಕ್ ಸರ್ ಅಂತ. ಅವ್ರ ಅಂದ ಮಾತು ನಾವು ಇವತ್ತಿಗೂ ಮರ್ತಿಲ್ಲ. ಏನು ಒಬ್ರು ಬಂದು ಬೈದ್ಬಿಟ್ರೆ ಇಲ್ಲ ಹೊಡೆದ್ಬಿಟ್ರೆ ನೀವೇನು ಏನಾಗ್ಬಿಡ್ತಿತ್ತು ನಿಮಗೆ? ಈ ಸಣ್ಣ ವಿಷಯನ ಇಷ್ಟು ದೊಡ್ಡದು ಮಾಡಿಬಿಟ್ರಲ್ಲ, ನಿಮ್ಗೇನು ಗಿಲ್ಟ್ ಫೀಲ್ ಆಗಲ್ವಾ ಅಂತ ನಮ್ಮನ್ನು ಕೇಳಿದ್ರು. ನಾವು ಏನು ತಪ್ಪು ಮಾಡಿದ್ವಿ? ನಮಗೆ ತಪ್ಪಿತಸ್ಥ ಮನೋಭಾವ ನಮ್ಮನ್ನು ಕೊರಗಲಿಕ್ಕೆ ನಾವೇನು ತಪ್ಪು ಮಾಡಿದ್ವಿ? ಸುಮ್ಮನಿದ್ದು ಮನೆ ಮೇಲೆ ಬಂದು ಮುಸ್ಲಿಮವರು ದಾಳಿ ಮಾಡಿ ಹೋಗಿದ್ದಾರೆ, ಆದರೆ ನಾವು ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪು ಅನ್ನೋಂಗೆ ಮಾತಾಡಿದ್ರು. ದ ಯಾರೇ ಆಗಲಿ ಈ ಕೇಸ್ನಲ್ಲಿ ನಮಗೆ ಪೊಲೀಸವ್ರ ಕಡೆಯಿಂದ ಎಷ್ಟು ನೋವಾಗಿದೆ ಅನ್ನೋದು ನಮಗಷ್ಟೇ ಗೊತ್ತು. ಬಟ್ ಸದ್ಯಕ್ಕೆ ಇವತ್ತಿಗೆ ಕೇಸು ಕೋರ್ಟಲ್ಲಿದೆ, ನಡೀತಾ ಇದೆ. ಅದಾಗ ಕೋರ್ಟ್ ಮೇಲೆ ನಂಬಿಕೆ ಇದೆ ನಮಗೆ.
ಹಿಂದೂ ಕುಟುಂಬದ ಮೇಲೆ ಆಗ್ತಾ ಇರೋಂಥ ಒಂದು ದಾಳಿ ಹಿಂದೂಗಳು ಎಷ್ಟು ದಿನ ಅಂತ ಸಹಿಸ್ಕೊಳ್ಳೋಕ್ಕಾಗುತ್ತೆ? ಅದಕ್ಕೋಸ್ಕರ ಎಲ್ಲ ಹಿಂದೂಗಳಿಗೆ ಒಂದೇ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೇನೆ. ನಮ್ಮ ದೇಶಕ್ಕೆ ಮೋದಿಯವರು ಎಷ್ಟು ಮುಖ್ಯನೋ, ನಮ್ಮ ದೇಶಕ್ಕೆ ಯೋಗಿಯವರು ಎಷ್ಟು ಮುಖ್ಯನೋ, ಅದಕ್ಕೋಸ್ಕರ ಪ್ರತಿಯೊಬ್ಬರು ಮನೆಗೊಬ್ಬ ಮೋದಿ ಇರಬೇಕು, ಮನೆಗೊಬ್ಬ ಯೋಗಿ ಇರಬೇಕು. ಆವಾಗಲೇ ನಮ್ಮ ಹಿಂದೂಗಳು ಒಗ್ಗಟ್ಟಾಗಕ್ಕೆ ಸಾಧ್ಯ. ಆವಾಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳೋಕ್ಕೆ ಸಾಧ್ಯ. ಆವಾಗ ನಮ್ಮ ಹಿಂದೂಗಳ ಮೇಲೆ ಏನು ದಾಳಿ ಆಗ್ತಾಯಿದೆ, ಆ ದಾಳಿನ ಅವರ ಅಟ್ಟಹಾಸನ ಆ ಮಟ್ಟ ಹಾಕೋಕ್ಕೆ ಸಾಧ್ಯ ಅನ್ನೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.